ಇಂದು ರಾಜ್ಯ ಸಚಿವ ಸಂಪುಟ ಸಭೆ ಮಧ್ಯಾಹ್ನ 12ಕ್ಕೆ ನಡೆಯಲಿರುವಂತಹ ಮೀಟಿಂಗ್ ಹಲವು ಮಹತ್ವದ ವಿಷಯಗಳ ಬಗ್ಗೆ ಚರ್ಚೆ, ಚಳಿಗಾಲದ ಅಧಿವೇಶನ ನಡೆಸುವ ಬಗ್ಗೆ ಚರ್ಚೆ, ಜಾತಿ ಗಣತಿ ಸಮೀಕ್ಷೆಯ ಸಾಧಕ ಬಾಧಕಗಳ ಬಗ್ಗೆ ಕೂಡ ಇವತ್ತು ಚರ್ಚೆಯನ್ನ ಮಾಡಲಿದ್ದಾರೆ. ಪ್ರಮುಖವಾಗಿ 12 ಗಂಟೆಗೆ ಈ ಒಂದು ಮೀಟಿಂಗ್ ಪ್ರಾರಂಭ ಆಗತ್ತೆ. ಹಲವು ಮಹತ್ವದ ವಿಚಾರಗಳ ಬಗ್ಗೆ ಚರ್ಚೆ ಮಾಡಬೇಕಾಗತ್ತೆ. ಸೊ ಚಳಿಗಾಲದ ಅಧಿವೇಶನ ಬಂತು, ಆ ಅಧಿವೇಶನ ಹೇಗೆ, ಏನು ರೂಪುರೇಷೆಗೇನು, ಯಾವ ಅಜೆಂಡದಲ್ಲಿ ನಾವು ಅಧಿವೇಶನವನ್ನು ಪ್ರಾರಂಭ ಮಾಡಬೇಕಾಗತ್ತೆ, ಪ್ರತಿಪಕ್ಷಗಳಿಗೆ ಉತ್ತರ ಕೊಡೋದ್ರಿಂದ ಹಿಡಿದು ಪ್ರತಿ ಒಂದನ್ನು ಕೂಡ ಚರ್ಚೆ ಮಾಡಬೇಕಾಗತ್ತೆ. ಮತ್ತು ಈ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಚನೆ ಮತ್ತು ಯೋಜನೆ, ಅದು ಸಮೀಕ್ಷೆ, ಜಾತಿ ಗಣತಿ, ಅದಕ್ಕೂ ಪರ ವಿರೋಧ ಚರ್ಚೆ ಪಕ್ಷದ ಒಳಗೂ ಆಗಿದ್ದು ಇದೆ, ಸ್ವಲ್ಪ ಗೊಂದಲ ಆಗಿದ್ದು ಇದೆ. ಇದೆಲ್ಲದ್ರ ಬಗ್ಗೆಯೂ ಕೂಡ ಇವತ್ತು ಚರ್ಚೆಯನ್ನು ಮಾಡಲಾಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಅದರ ಜೊತೆಗೆ ಹಲವು ಮಹತ್ವದ ವಿಷಯಗಳು ಇವೆ. ಕಂದಾಯ ಇಲಾಖೆಗೆ ನೀಡಿದಂಥ ಭೂಮಿ ವಾಪಸ್, ಮಾಚೋಹಳ್ಳಿ ಬಳಿ ಇರುವಂಥ 78 ಎಕರೆ 1964ರಲ್ಲಿ ಕಂದಾಯ ಇಲಾಖೆಗೆ ನೀಡಲಾಗಿತ್ತು. ಇದೀಗ ಅದನ್ನ ಅರಣ್ಯ ಇಲಾಖೆಗೆ ವಾಪಸ್ ನೀಡೋದ್ರ ಬಗ್ಗೆ ನಿರ್ಧಾರ. ಮುದ್ಲಾಪುರ ಏತ ನೀರಾವರಿ ಬಾಕಿ ಕೆಲಸಗಳಿಗೆ ಅನುದಾನ ಸುಮಾರು 21 ಕೋಟಿ ಅನುದಾನ ನೀಡುವ ಬಗ್ಗೆ ಚರ್ಚೆ. ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಮುದ್ಲಾಪುರ ಗೌರಮ್ಮ ಬಂಡಿ ಏತ ನೀರಾವರಿ ಅಭಿವೃದ್ಧಿ ಕೆಲಸಗಳಿಗೆ 32 ಕೋಟಿ ಅನುದಾನ. ರಾಯಚೂರು ಮಾನ್ವಿಯ ದದ್ದಲ್ ಬಳಿ ಇರುವಂತಹ ಬಂಡಿ ಇಂದಿನ ಸಂಪುಟ ಸಭೆಯಲ್ಲಿ ಅನುದಾನಕ್ಕೆ ಒಪ್ಪಿಗೆ ನೀಡಬಹುದಾದ ಸಾಧ್ಯತೆ ಇದೆ. ಇವತ್ತು ಅನೇಕ ವಿಚಾರಗಳ ಬಗ್ಗೆ ಪ್ರಸ್ತಾಪಿಸಿ ಚರ್ಚಿಸಿ ನಿರ್ಧಾರವನ್ನು ಕೈಗೊಳ್ಳಲಿದ್ದಾರೆ.